ತೋರಿಸ್ ಚಿನ್ನು.
ಹೊಟ್ಟೆಯನ್ನು
ಹಾಯ್ ಚಿಟ್ಟು, ನನ್ನ ನೋಡು. ಹಾಯ್ ಚಿಟ್ಟು, ಏನು ಮಾಡ್ತಿದೀಯ ಬಂಗಾರಿ?
ಪೇಂಟಿಂಗ್ ಮಾಡ್ತಿದ್ದೀನಿ.
ಏನು ಪೇಂಟಿಂಗ್ ಅದು? ವಾ, ಪೆಪ್ಪ ಪಿಗ್ಗಾ?
ಹ್ಞೂ
ಹೌದಾ, ಇದು ಪೆಪ್ಪ ಪಿಗ್ ಹೌದಾ ಚಿನ್ನು?
ಹ್ಞೂ ಹ್ಞೂ
ಹ್ಞೂ, ಕಲರ್ ಮಾಡ್ತೀಯಾ? ಓಕೆ ಓಕೆ ಮಾಡ್ಚಿನ್ನು ಅಮ್ಮನಿಗೆ.
ಓಕೆ.
ಓಕೆ. ಹ್ಞೂ, ಸಾಕು ಸಾಕು, ಭಾಳ ಆಗ್ತದೆ ಚಿಟ್ಟು. ಹ್ಞೂ, ಹಚ್ಚಿ. ಏನು ಮಾಡಕ್ಕೆ? ಯಾರಿದು?
ಮೇವು ಬೆಕ್ಕು ಬೆಕ್ಕಿನ ಫೋಟೋ ನೋಡಿ ಮಮ್ಮಿ.
ಮ್ಯಾವ ನಿಮ್ಮದೇನಾ ಚಿಟ್ಟು ಇದು ಮ್ಯಾವು? ಏ ಬೆಕ್ಕು ಬೆಕ್ಕು, ಎಲ್ಲಿಗೆ ಹೋಗ್ತೀಯಾ? ಅಯ್ಯೋ, ಡ್ಯಾನ್ಸ್ ಮಾಡ್ಕೊಂತ ಹೋಗ್ತಾವ ಚಿಟ್ಟು.
ಆಕೆ ನೋಡು, ಆಕೆ ಆಕೆ ಅಲ್ಲಿ ಪಾಪನ ಮ್ಯಾಲ ಇಟ್ಟು ಬಂದೈತಿ ಹೋಗ್ತಾನೆ.
ಹ್ಞೂ, ಬಾ. ಈಗ ಡ್ರೆಸ್ ಕಲರ್ ಮಾಡೋದಾಯ್ತಾ ಚಿನ್ನು?
ಹ್ಞೂ
ಹ್ಞೂ, ಈಗ ಯಾವ್ದು ಕಲರ್ ಮಾಡಬೇಕು?
ಚಪ್ಪಲಿಗೆ
ಚಪ್ಪಲಿಗೆ? ಎಲ್ಲೈತೆ ಚಪ್ಪಲಿ ತೋರಿಸು. ಹ್ಞೂ, ಚಪ್ಪಲಿಗೆ ಯಾವ ಕಲರ್ ಮಾಡ್ತಿದ್ಯಾ ಬಂಗಾರಿ ಚಪ್ಪಲಿಗೆ ಈಗ?
Black colour
black colour ಮಾಡ್ತೀಯಾ ಚಿನ್ನು? ಕಿವಿಗೆ ಚಂದ ಕಾಣ್ಬೇಕಂದ್ರೆ ಕಿವಿಗೂ ನೀನು ಬ್ಲ್ಯಾಕ್ ಕಲರ್ ಕೊಟ್ಟರೆ ಚೆನ್ನಾಗಿರುತ್ತೆ ಬಂಗಾರಿ. ಹೆಂಗೆ ಮಾಡ್ತಿದ್ದಿ?
ಬೇಡ,
ಮತ್ತೆ ಯಾವ ಕಲರ್ ಕೊಡ್ಬೇಕು ಅನ್ಕೊಂಡಿಯಾ ಬಂಗಾರಿ ನೀನು ಕಿವಿಗೆ? ಹ್ಞೂ
ಅದಕ್ಕೂ ಬ್ಲ್ಯಾಕ್ ಕಲರು
ಹ್ಞೂ
ಇಲ್ಲ.
ಹ್ಞೂ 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 ಇಲ್ಲ ಮೂ ಹ್ಞೂ ಕಿವಿ ಕೊಟ್ಟುಬಿಡು, ಬ್ಲ್ಯಾಕ್ ಕಲರ್ ಕೊಡು. ಚಿನ್ನು, ಅಪ್ಪ ನೋಡಿದರೆ ಎಷ್ಟು ಚೆನ್ನಾಗಾಗೈತೆ ಅಂತಾರಲ್ಲ ಕಂದ ನಿನಗೆ. ಮಾತ್ರ ಇಟ್ಕೋ ರಾಜಾ, ಇದು ಮಾತ್ರ ಇಟ್ಕೋ. ಹಾಂ
ನಮಸ್ಕಾರ ನಾನು
ಹಾಂ, ಇದನ್ನು ಪೆಪ್ಪ ಪಿಗ್ಗನ್ನು.
ನಮಸ್ಕಾರ ರೀ.
ಹ್ಞೂ
ನಮ್ಮ ವಿಷ ನನಗೆ ಅಂತಾನೆ ಹಿಡ್ಕೊಂಡಿದ್ದೆ ಪಪ್ಪ ಪಿಗ್ಗನ ಕಥೆನ
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಡ್ರಾಯಿಂಗ್ ಮಾಡಿದ್ದೀನಿ.
ಡ್ರಾಯಿಂಗ್ ಮಾಡಿದ್ದೀನಿ ನಾನು.
ಹ್ಞೂ ಲೈಕ್ ಮಾಡಿ.
ಅದನ್ನ ಕೂರಿಸಿ ಕೂರಿಸಿ ಕೂರಿಸು ಕೂರಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾನು ಡ್ರಾಯಿಂಗ್ ಮಾಡಿ ಅಮ್ಮಚ್ಚಾಗಿ ಅದನ್ನ ಗೊತ್ತು ಮಂಡಲನ ಹಂಗಿಟ್ಕೊಂಡಿದ್ದೀನಿ ನಾನು ಅದನ್ನ.
ಹ್ಞೂ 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 ಸಾಕು.
ಕಟ್ ಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹ್ಞೂ
ಎಲ್ಲ ನಾನು ನನ್ನ ಪ್ರಯತ್ನನ ಇತ್ತು.
ಹ್ಞೂ
ಇವಾಗ ಸದ್ಯ ನಾನು ಇದು ಮಾಡಿದ್ದಕ್ಕೆ ಧನ್ಯವಾದಗಳು.
ಹ್ಞೂ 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 ಹ್ಞೂ
ಇಷ್ಟು ಬನ್ನ ನನ್ನದು ನನಗೆ ನನಗೆ ಅಂತ ನಾನು ಮಾಡಿದ್ದೆ.
ಹ್ಞೂ ಹ್ಞೂ ಹೌದಾ? ಯಾರು ಹೇಳ್ಕೊಟ್ರವ ಇಷ್ಟೆಲ್ಲ ಮಾತಾಡಿದ್ಯಲ್ಲ?
ನಾನು ನನ್ನ ನಮ್ಮ ಚಿಕ್ಕ ತಾತನಿಗೆ ಅಂತ ಹೇಳಿದ್ದೆ
ಹ್ಞೂ ಹೌದಾ?
ಪ್ರಯೋಗನ.
ಹ್ಞೂ, ಓಕೆ, ಲೈಕ್ ಮಾಡಿ.
ಇದನ್ನ ನಾನು ಜಡ್ಜ ಪಂಚನಿಗೆ ಹಾಕಿ ನಾನು ನಿಮ್ಮ ಉತ್ತರವನ್ನು ಕೂಡಿಸುತ್ತದೆ.
ಹ್ಞೂ ಹ್ಞೂ ಅಯ್ಯಪ್ಪ, ಯಾರು ಹೇಳ್ಕೊಟ್ಟಾರ ಚಿನ್ನು?